Hi hello friends, welcome back to Vaishu tips. ನಿಮ್ಮ ಕೂದಲು ಕೂಡ ಜಾಸ್ತಿ ಪ್ರಮಾಣದಲ್ಲಿ ಬೆಳೀತಾ ಇಲ್ಲ ಹಾಗೂ ನಿಮ್ಮ ವೈಟ್ ಹೇರ್ಸು ಕೂಡ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಿದೆ. ಅದು ಕೂಡ ಚಿಕ್ಕ ಮಕ್ಕಳಿಗಂತೂ ಇವಾಗಂತೂ ತುಂಬಾ ವೈಟ್ ಹೇರ್ಸ್ ಕಡಿಮೆ ಆಗ್ತಾ ಕಾಣಿಸ್ತಾ ಇರೋದು ನೋಡ್ಬೋದು. ಅದು ಯಾವ ಕಾರಣದಿಂದ ಆಗುತ್ತೆ ಅಂದರೆ ನಮ್ಮ ಹತ್ರ ಮೆಲೋನಿನ್ ಅಂತ ಒಂದು ಅಂಶ ಕೂಡ ಕಡಿಮೆ ಇರೋದ್ರಿಂದ ವೈಟ್ ಹೇರ್ ಜಾಸ್ತಿಯಾಗಿ ಕಾಣಿಸ್ತಾ ಬರುತ್ತೆ. ಹಾಗಾದರೆ ನೀವು ಕೂಡ ನಂದು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೀವು ಕೂಡ ಈ ಒಂದು ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ನ ಆನ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾನಿಲ್ಲೊಂದು ಬೌಲ್ನ ತೊಗೊಂಡು ಅದರೊಳಗಡೆ ಕಲ್ವಂಜಿನ ಆ್ಯಡ್ ಮಾಡ್ಕೋತಾ ಇರೋದು ಹಾಗೂ ಇದಕ್ಕೆ ನಾವು ಕನ್ನಡದಲ್ಲಿ ಕಪ್ಪು ಜೀರಿಗೆ ಅಂತೂ ಕೂಡ ಕರಿತೇವೆ ಫ್ರೆಂಡ್ಸ್. ಅದು ಕೂಡ ಎಲ್ಲಿ ಬೇಕಾದರೂ ಸಿಗುತ್ತೆ, ಅಂಗಡಿಯಲ್ಲೂ ಕೂಡ ಅಥವಾ ನಾವು ಆನ್ಲೈನ್ನಲ್ಲೂ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ಕಲ್ವಂಜಿ ಆ್ಯಡ್ ಮಾಡ್ಕೊಂಡಿದ ನಂತರ ನಾನು ಇದ್ರೊಳಗಡೆ ಮೆಂತ್ಯಕಾಳನ್ನ ಆ್ಯಡ್ ಮಾಡ್ಕೋತಿರೋದು ನೋಡ್ಬೋದು. ಸ್ವಲ್ಪ ಪ್ರಮಾಣದಲ್ಲಿ ಮೆಂತ್ಯಕಾಳಿನಿಂದ ನಮ್ಮ ಕೂದಲು ಜಾಸ್ತಿಯಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಹಾಗೂ ನಾನಿಲ್ಲಿ ಸಾಸಿವೆನ ಆ್ಯಡ್ ಮಾಡ್ಕೋತಿರೋದು. ಸ್ವಲ್ಪ ನಾನು ಸಾಸಿವೆನ ಜಾಸ್ತಿ ಪ್ರಮಾಣದಲ್ಲೇ ತಗೋತಿರೋದು. ಸಾಸಿವೆ ಆ್ಯಂಡ್ ಕಪ್ಪು ಜೀರಿಗೆ ನಮ್ಮ ಕೂದಲು ಕಪ್ಪಗಾಗೋದಕ್ಕೆ ಹಾಗೆ ಮಾಡುತ್ತೆ. ಆದ ಕಾರಣ ನಾನು ಸಾಸಿವೆ ಮತ್ತು ಕಪ್ಪು ಜೀರಿಗೆ ಜಾಸ್ತಿ ತಗೊಳ್ತಾ ಇರೋದು. ಹಾಗೂ ನಾನಿಲ್ಲಿ ಫ್ರೆಶ್ ಆಗಿರುವಂಥ ಕರಿಬೇವನ್ನ ತಗೋತಾ ಇರೋದು ನೋಡ್ಬೋದು, ಎಷ್ಟು ಫ್ರೆಶ್ ಆಗಿರೋದು ಅಂತ. ಗಿಡದಿಂದ ಫ್ರೆಶ್ ಆಗಿ ತಂದು ಅದನ್ನು ಸ್ವಲ್ಪ ತೊಳೆದು ಇಟ್ಕೊಂಡಿದ್ದೆ. ಇವು ಮೂರು ಇಂಗ್ರೀಡಿಯೆಂಟ್ಸ್ನ ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇರೋದು ಹಾಗೂ ಸ್ವಲ್ಪ ಪ್ರಮಾಣದಲ್ಲಿ ನಾನು ಕರಿಬೇವನ್ನ ಕೂಡ ಆ್ಯಡ್ ಮಾಡ್ಕೋತಾ ಇರೋದು ನೋಡ್ಬೋದು. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಈ ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನೋಡ್ಬೋದು. ಸ್ವಲ್ಪ ಪ್ರಮಾಣದಲ್ಲಿ ದಪ್ಪ ದಪ್ಪವಾಗಿ ಮಿಕ್ಸಿ ಮಾಡ್ಕೊಳ್ಬೇಕು ನೋಡ್ಬೋದು. ಮಿಕ್ಸಿನ ಸ್ವಲ್ಪ ದಪ್ಪವಾಗಿ ಮಾಡ್ಕೊಂಡಿರೋದು, ಯಾಕಂದರೆ ನಾನು ಮತ್ತೆ ಮುಂದಿನ ಪ್ರೋಸೆಸ್ ನಿಮಗೆ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಒಂದು ಪೌಡರ್ನ ನಾನೊಂದು ಕಡಾಯಿನ ತೊಗೊಂಡು ಅದರೊಳಗಡೆ ಹುರ್ಕೊಳ್ತಾ ಇರೋದು ನೋಡ್ಬೋದು. ಈ ಒಂದು ಪೌಡರ್ ಫುಲ್ ಬ್ಲ್ಯಾಕ್ ಆಗೋವರೆಗೂ ನಾವು ಚೆನ್ನಾಗಿ ಹುರಿದುಕೊಳ್ಬೇಕು. ಮಿಕ್ಸಿ ಜಾರ್ನಲ್ಲಿರುವ ಅಷ್ಟು ಪೌಡರ್ನ ಇದರೊಳಗಡೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು, ಹೀಗೆ ಸ್ವಲ್ಪ ಲೋ ಫ್ಲೇಮಲ್ಲಿ ಗ್ಯಾಸ್ನ ಇಡಿ. ಗ್ಯಾಸ್ ಹೈ ಫ್ಲೇಮಲ್ಲಿ ಇಟ್ಟರೆ ಇದು ಸುಟ್ಟು ಹೋಗುತ್ತೆ ಕರ್ಕಲಾಗಿ. ಆದ ಕಾರಣ ಸ್ವಲ್ಪ ನಾನು ಲೋ ಫ್ಲೇಮಲ್ಲಿ ಇಟ್ಟು ಹೀಗೆ ಹುರ್ಕೋತಾ ಇರೋದು ನೋಡ್ಬೋದು, ಬ್ಲ್ಯಾಕ್ ಆಗಿದೆ ಅಂತ. ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಡಿ. ಸ್ವಲ್ಪ ತಣ್ಣಗಾದ ತಕ್ಷಣ ಏನು ಮಾಡಬೇಕು ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ನೋಡ್ಬೋದು, ನಾನು ಮೊದಲೇ ತೊಗೊಂಡಿರೋವಂಥ ಈ ಒಂದು ಮಿಕ್ಸಿ ಜಾರಿಗೆ ಅಷ್ಟು ಪುಡಿ ಎಲ್ಲ ಇದರೊಳಗಡೆ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಡು ಬಂದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಪೌಡರ್ ಕೂಡ ಎಷ್ಟು ಸಾಫ್ಟಾಗಿ ಏನು ಚೆನ್ನಾಗಿ ಪೌಡರ್ ಆಗಿರೋದು. ಅವಾಗ ಎಷ್ಟು ದಪ್ಪವಾಗಿ ಕಾಣಿಸ್ತಿತ್ತು, ಈಗ ಅಷ್ಟೇ ನೈಸಾಗಿ ಚೆನ್ನಾಗಿ ಪೌಡರ್ ಆಗಿಬಿಟ್ಟಿದೆ.
ಈ ಒಂದು ಪೌಡರ್ನ ನಾವು ಎಷ್ಟು ಡೇಸ್ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರೆಂಡ್ಸ್. ಏನು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಎಷ್ಟು ಡೇಸ್ ಇಟ್ಟರೂ ಕೂಡ ಚೆನ್ನಾಗಿ ಹಾಗೆ ಉಳಿಯುತ್ತೆ. ಹೀಗೆ ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ನಾನು ಸ್ಟೋರ್ ಮಾಡ್ಕೊಂಡು ಇಟ್ಕೋತಾ ಇರ್ತೇನೆ ಯಾವಾಗಲೂ. ಹಾಗೆ ನಾನಿಲ್ಲೊಂದು ಬಟ್ಲನ್ನ ತೊಗೊಂಡು ಹೇರ್ ಡೈನ ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು. ಹೀಗೆ ಬಟ್ಟಲನ್ನ ತೊಗೊಂಡು ಈಗ ಮಾಡಿರುವಂಥ ಪೌಡರ್ನ ಹೀಗೆ ಒಂದು ಬಟ್ಲಲ್ಲಿ ಹಾಕ್ಕೊಳ್ಬೇಕು. ನಮ್ಮ ಕೂದಲು ಜಾಸ್ತಿ ವೈಟ್ ಹೇರ್ಸ್ ಇದೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನನ್ನ ಕೂದಲು ಸ್ವಲ್ಪನೇ ವೈಟ್ ಇದೆ ಅಂತ ನಾನು ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಪೌಡರ್ನ ತೊಗೊಳ್ತಿರೋದು ನೋಡ್ಬೋದು. 2 ಟೇಬಲ್ ಸ್ಪೂನಷ್ಟು ತೊಗೊಂಡ್ರು ಕೂಡ ಸಾಕು ಫ್ರೆಂಡ್ಸ್ ಈ ಪೌಡರ್ನ. ಹಾಗೂ ನಾನು ಇದ್ರ ಒಳಗಡೆ ಏನು ಆ್ಯಡ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಹಾಗೆ ಇದ್ರ ಒಳಗಡೆ ನಾನು ಸಾಸಿವೆ ಎಣ್ಣೆನ ಆ್ಯಡ್ ಮಾಡ್ಕೋತಿರೋದು ಫ್ರೆಂಡ್ಸ್. ಅದಕ್ಕೆ ಎಷ್ಟು ಪೌಡರ್ಗೆ ಎಷ್ಟು ತಕ್ಕವಾಗಿ ಸ್ವಲ್ಪ ತೆಳುವಾಗಿ ತೊಗೊಳ್ಬೇಕು, ಸ್ವಲ್ಪ ಜಾಸ್ತಿನೇ ಸಾಸಿವೆ ಎಣ್ಣೆನ ಹಾಕ್ಕೊಳ್ಬೇಕು. ನೋಡ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ನಾನು ಜಾಸ್ತಿನೇ ತೊಗೊಳ್ತಾ ಇರೋದು ಸಾಸಿವೆ ಎಣ್ಣೆನ. ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡೋ ಬದಲು ಹೀಗೆ ಮನೆಯಲ್ಲೇ ರೆಡಿಯಾಗಿರುವಂಥ ಹೇರ್ ಡ್ರೈನ ವಾರದಲ್ಲಿ ಒಂದು ಸಾರಿ ಹಚ್ಕೊಳ್ಳಿ ಫ್ರೆಂಡ್ಸು. ಜಾಸ್ತಿ ಪ್ರಮಾಣದಲ್ಲಿ ಏನು ಬೇಕಾಗಿಲ್ಲ ವಸ್ತುಗಳು ಕೂಡ, ಹಾಗೂ ಈಸಿಯಾಗಿ ಮಾಡ್ಕೊಳ್ಬೋದು ಈ ಒಂದು ಹೇರ್ ಡೈನ. ಹಾಗೂ ನಾವು ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡಿಕೊಂಡು ನಮ್ಮ ಹೇರ್ನ ಹಾಳು ಮಾಡ್ಕೊಳ್ಳೋ ಬದಲು ಹೀಗೆ ತಿಂಗಳಲ್ಲಿ 2-3 ಟೈಮ್ಸ್ ಹಚ್ಕೊಳ್ತಾ ಬಂದರೆ ನಮ್ಮ ಕೂದಲು ಕೂಡ ಬ್ಲ್ಯಾಕ್ ಆಗುತ್ತೆ, ವೇಗವಾಗಿ ಆಗೋದಿಲ್ಲ ಫ್ರೆಂಡ್ಸ್. ನಾವು ಇದನ್ನು ಹಚ್ಕೊಳ್ತಾ ಇದ್ದರೆ ನಮ್ಮ ವೈಟ್ ಹೇರ್ಸು ಬ್ಲ್ಯಾಕ್ ಆಗಿ ಬುಡದಿಂದನೇ ಬ್ಲ್ಯಾಕ್ ಆಗುತ್ತೆ. ಹಾಗೂ ನಾವು ಇದನ್ನು ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ. ಈಗ ಸ್ಕೂಲ್ಗೆ ಹೋಗಬೇಕಾದ್ರೆ ಅವರು ಕೂಡ ನಾಚಿಕೆ ಪಡ್ಕೋತಾರೆ ವೈಟ್ ಹೇರ್ಸ್ ಇಷ್ಟು ಬೇಗ ಆಗಿದೆ ಅಂತ. ಆ ಮಕ್ಕಳಿಗೂ ಕೂಡ ನಾವು ಹಚ್ಚು ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ ಮಕ್ಕಳಲ್ಲಿ. ಹಾಗಾದರೆ ನಾನಿಲ್ಲಿ ಅಪ್ಲೈ ಕೂಡ ಮಾಡಿ ತೋರಿಸ್ತಾ ಇರೋದು ಫ್ರೆಂಡ್ಸ್ ಈ ಒಂದು ಹೇರ್ ಡ್ರೈನ. ಹೇರ್ ಡ್ರೈ ರೆಡಿಯಾಗಿರೋದು ಹಾಗೂ ನೋಡ್ಬೋದು. ಈಗ ನಾನು ಇದನ್ನು ಅಪ್ಲೈ ಮಾಡಿ ತೋರಿಸ್ತಾ ಇರೋದು ಅಂತ. ಚೆನ್ನಾಗಿ ನಮ್ಮ ವೈಟ್ ಹೇರ್ಸ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಅಪ್ಲೈ ಮಾಡ್ಕೋತಾ ಹೋಗಬೇಕು. ನಾವು ವೈಟ್ ಹೇರ್ಸ್ ನೋಡ್ಬೋದು, ಸ್ವಲ್ಪ ಜಾಸ್ತಿ ಆಗಿಲ್ಲ ಅಂತ ಹೇಳಿದ್ದೇನಲ್ವ, ಸ್ವಲ್ಪ ಪ್ರಮಾಣದಲ್ಲಿ ವೈಟ್ ಹೇರ್ಸ್ ಆಗಿರೋದು. ಎಲ್ಲೆಲ್ಲಿ ವೈಟ್ ಹೇರ್ಸ್ ಬುಡದಲ್ಲೇ ಜಾಸ್ತಿ ಇರೋದು ಫ್ರೆಂಡ್ಸ್ ವೈಟ್ ಹೇರ್ಸು, ಅಲ್ಲಲ್ಲಿ ಕೂಡ ನಾನು ಅಪ್ಲೈ ಮಾಡ್ಕೋತಾ ಹೋಗ್ತೇನೆ. ಚೆನ್ನಾಗಿ ನನ್ನ ಕೈ ಬೆರಳಿಂದನೇ ಅಪ್ಲೈ ಮಾಡ್ತೀನಿ, ಬ್ರಷಿಂದ ಏನು ಅಪ್ಲೈ ಮಾಡೋದು ಅವಶ್ಯಕತೆ ಇಲ್ಲ. ನನ್ನ ಕೈಯಿಂದ ಚೆನ್ನಾಗಿ ಮಸಾಜ್ ಕೊಡ್ತಾ ಹೋಗ್ತಾ ಇರೋದು ನೋಡ್ಬೋದು. ಹೀಗೆ ಹೀಗೆ ಚೆನ್ನಾಗಿ ಬುಡದಲ್ಲೇ ಹಚ್ಚಬೇಕು ಫ್ರೆಂಡ್ಸ್, ಯಾಕಂದರೆ ಜಾಸ್ತಿ ಮೇಲೆ ವೈಟ್ ಹೇರ್ಸ್ ಇರೋದಿಲ್ವಲ್ಲ, ಆದ ಕಾರಣ ಹೀಗೆ ಕೂದಲು ಬಿಚ್ಚಿ ಅಲ್ಲೆಲ್ಲ ವೈಟ್ ಹೇರ್ಸ್ ಇದೆಯೋ ಅಲ್ಲೆಲ್ಲ ಹೀಗೆ ಅಪ್ಲೈ ಮಾಡ್ಕೋತಾ ಹೋಗಿ ಫುಲ್ ನಮ್ಮ ಹೇರ್ಸ್ಗೆ ಫುಲ್ ತಲೆ ಎಲ್ಲ ಹೀಗೆ ಅಪ್ಲೈ ಮಾಡ್ಕೊಳ್ಳಿ.
ನೆಕ್ಸ್ಟ್ ಡೇ ನೀವು ತಲೆ ತೊಳ್ಕೊಳ್ಳಿ, ಯಾಕಂದರೆ ಓವರ್ ನೈಟ್ ಹೀಗೆ ಬಿಟ್ಟಿಡಿ, ಅದರಲ್ಲಿರುವ ಎಲ್ಲ ಕಲರ್ ಕೂಡ ನಮ್ಮ ತಲೆಗೆ ಹತ್ತುಕೊಳ್ಳುತ್ತೆ. ಆದ ಕಾರಣ ನೀವು ಶಾಂಪು ಹಾಕ್ಕೊಂಡು ಕೂಡ ತಲೆ ತೊಳ್ಕೊಂಡ್ರೂ ಕೂಡ ನಡೆಯುತ್ತೆ ಫ್ರೆಂಡ್ಸ್, ಏನೂ ಆಗೋದಿಲ್ಲ. ಹೀಗೆ ಹಚ್ಕೋತಾ ಬಂದರೆ ನಮ್ಮ ಕೂದಲು ಕೂಡ ಮೊದಲೇ ಫಸ್ಟ್ ಡೇನೇ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ಹಚ್ಚಿದ ನಂತರ ಹೀಗೆ ಹಚ್ಕೊಳ್ತಾ ಬಂದರೆ ನಿಮಗೂ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಹಾಗಾದರೆ ನೀವು ಕೂಡ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ಹಾಗೂ ಯಾವುದೇ ಒಂದು ಕೆಮಿಕಲ್ನ ಹಚ್ಕೊಳ್ಳದೆ ಈ ನಮ್ಮ ಹಚ್ಕೊಂಡು ನಮ್ಮ ಕೂದಲು ಡ್ಯಾಂಡ್ರಫ್ ಆಗೋದು ನಿಲ್ಲುತ್ತೆ. ಹಾಗಾದರೆ ನಿಮಗೂ ಕೂಡ ಈ ಒಂದು ಟಿಪ್ಸ್ ಇಷ್ಟವಾದರೆ ಲೈಕ್ ಮಾಡಿ.